Karnataka Kurukshetra party rounds ನಲ್ಲಿ ಮೊದಲ ರಾಜಕೀಯ ಸುದ್ದಿ ನೋಡೋದಾದ್ರೆ ಮೈತ್ರಿ ಸೀಟು ಹಂಚಿಕೆ ಭರ್ಜರಿ ಕಸರತ್ತು ನಡೀತಾ ಇದೆ. ತಯಾರಿ ಕೂಡ ಬಹಳ ಜೋರಾಗೆ ನಡೀತಾ ಇದೆ ಮೈತ್ರಿ ಸೀಟು ಹಂಚಿಕೆಗಾಗಿ. ಮೊನ್ನೆ ತಾನೇ ಕುಮಾರಸ್ವಾಮಿ ಅವರು ದೆಹಲಿಗೆ ಹೋಗಿದ್ರು, ಅಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ರು. 45 ನಿಮಿಷಗಳ ಕಾಲ ಒಂದು ಸುದೀರ್ಘವಾದಂತ ಚರ್ಚೆ ನಡೆಸಿದ್ರು. ಯಾವ ಕ್ಷೇತ್ರ ತನಗೆ ಬೇಕು ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಲ್ಲಿ ಯಾವುದು ಫೈನಲ್ ಆಗತ್ತೆ ಅದು ಬಹಳ ದೊಡ್ಡ ಕುತೂಹಲ. ನೆನ್ನೆನೇ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಕುಮಾರಸ್ವಾಮಿ ಅವರು ಬಹಳ ಕಾನ್ಫಿಡೆಂಟ್ ಆಗಿ ಬಂದು ಈ ಕ್ಷೇತ್ರವನ್ನ ನಾನು ಕೊಡಿ ಅಂದ ತಕ್ಷಣ ಹಾಗಾದ್ರೆ ಬಿಜೆಪಿ ಹೈಕಮಾಂಡ್ ಆ ಕ್ಷೇತ್ರವನ್ನ ಕೊಟ್ಟು ಬಿಡುತ್ತಾ? ಯಾಕಂದ್ರೆ ಮೋದಿ ಅವ್ರು ಹೇಳಿದ್ರಂತೆ ಕುಮಾರಸ್ವಾಮಿ ಅವರಿಗೆ, ಯಾವ್ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ನ ಪ್ರಾಬಲ್ಯ ಇದೆಯೋ, ಯಾವ್ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಗೆಲ್ಲತ್ತೆ ಅಂತ ನಿಮಗನ್ಸುತ್ತೋ ಆ ಕ್ಷೇತ್ರಗಳ ಪಟ್ಟಿಯನ್ನ ನೀವೇ ತಗೊಂಡು ಬನ್ನಿ ಅಂತ. ಈಗ ಜೆಡಿಎಸ್ ಏನೋ ಆ ಪಟ್ಟಿಯನ್ನ ಇಟ್ಟಿದೆ, ಆದ್ರೆ ಬಿಜೆಪಿ ಯಾವ ರೀತಿ ನಿರ್ಧಾರ ಮಾಡತ್ತೆ? ಮೈತ್ರಿ ಸೀಟು ಹಂಚಿಕೆಗಾಗಿ ಭರ್ಜರಿಯಾದಂತಹ ತಯಾರಿ ನಡೀತಾ ಇದೆ, ಭರ್ಜರಿ ಕಸರತ್ತು ಆಗ್ತಾ ಇದೆ. ಯಾವ್ಯಾವ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡ್ಬೇಕು ಅಂತ ಭರ್ಜರಿಯಾದಂತಹ ತಯಾರಿ ಅಂದ್ರೆ ಯಾವ ರೀತಿ ನಡೀತಾ ಇದೆ? ರಾಜ್ಯದಲ್ಲಿ ಸೀಟು ಹಂಚಿಕೆ ಅಖಾಡಕ್ಕೆ ಇಳಿದಿದೆ ಹೈಕಮಾಂಡ್. ರಾಜ್ಯ ನಾಯಕರಿಗೆ ಗೊತ್ತಿಲ್ಲ. ಇಲ್ಲೊಂದು ಸರ್ವೆ ನಡೀತಾ ಇದೆ, ಅದು ಕೂಡ ಬಿಜೆಪಿಯ ಹೈಕಮಾಂಡ್ ನಿಂದ ನಡೀತಾ ಇರುವಂತಹ ಸರ್ವೆ. ಇಲ್ಲಿರುವಂತಹ ರಾಜ್ಯ ಬಿಜೆಪಿ ನಾಯಕರಿಗೆ ಆ ಸರ್ವೆ ಬಗ್ಗೆ ಗೊತ್ತಿಲ್ವಂತೆ. ಮೈತ್ರಿ ಕುರಿತು 28 ಕ್ಷೇತ್ರದಲ್ಲಿ ಬಿಜೆಪಿ ರಹಸ್ಯ ಸರ್ವೆ ನಡೆಸ್ತಾ ಇದೆ. 28 ಕ್ಷೇತ್ರಗಳಲ್ಲಿ ಆ ಪೈಕಿ ಎಲ್ಲೆಲ್ಲಿ ಬಿಜೆಪಿ ಪ್ರಾಬಲ್ಯ ಇದೆ, ಎಲ್ಲೆಲ್ಲಿ ಜೆಡಿಎಸ್ ಪ್ರಾಬಲ್ಯ ಇದೆ, ಆ ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಟುಕೊಡೋದರ ಬಗ್ಗೆ ಈಗ ಬಿಜೆಪಿ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇದೆ. ಲೋಕಸಭೆಯಲ್ಲಿ ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಎಷ್ಟು ಸ್ಥಾನವನ್ನ ಗೆಲ್ಲಬಹುದು? ಮೈತ್ರಿ ಅಭ್ಯರ್ಥಿಯ ಆಯ್ಕೆ ಹೇಗಿರಬೇಕು? ಪ್ರಚಾರವನ್ನ ಯಾವ ರೀತಿ ಮಾಡಬೇಕು? ರಾಜ್ಯದ 28 ಕ್ಷೇತ್ರಗಳಲ್ಲಿ ಬಿಜೆಪಿ ಹೈಕಮಾಂಡ್ ಈಗ ಸರ್ವೆ ನಡೆಸ್ತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾದ ನಂತರ ಆರಂಭದಲ್ಲಿ ಬಿಜೆಪಿ ನಾಯಕರಿಗೆ ಅದರ ಬಗ್ಗೆ ಸಮ್ಮತಿ ಇರಲಿಲ್ಲ ನಿಜ. ಇನ್ನು ಕಾರ್ಯಕರ್ತರು, ಗ್ರೌಂಡ್ ಮಟ್ಟದಲ್ಲಿ ಕೆಲಸ ಮಾಡುವಂತಹ ಕಾರ್ಯಕರ್ತರಿಗೂ ಕೂಡ ಒಂದ್ ಸ್ವಲ್ಪ ಗೊಂದಲ ಇರುತ್ತೆ. ಆದ್ರೆ ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ, ಹಾಗಾಗಿ ಯಾವ ರೀತಿ ಮೈತ್ರಿ ವರ್ಕೌಟ್ ಆಗುತ್ತೆ ರಾಜ್ಯದಲ್ಲಿ ಅದನ್ನ ತಿಳ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು, ಯಾವ್ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಪ್ರಾಬಲ್ಯ ಇದೆ, ಯಾವ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರೆ ಅಲ್ಲಿ ಗೆದ್ದುಕೊಂಡು ಬರಬಹುದು, ಈ ಎಲ್ಲ ಅಂಶಗಳನ್ನ ಒಳಗೊಂಡಿರುತ್ತೆ ಈ ಸರ್ವೆ. ಜನವರಿ 22ರ ನಂತರ ಈ ಸರ್ವೆ ಏನಿದೆ ಇದು ಬಿಜೆಪಿ ಹೈಕಮಾಂಡ್ ಕೈ ಸೇರುತ್ತೆ. ಅದಾದ ನಂತರ ಆ ಸರ್ವೆ ವರದಿಯನ್ನ ನೋಡಿದ ನಂತರ ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಜೆಡಿಎಸ್ ಬೇಡಿಕೆ ಕೇಳಿ ಸರ್ವೆ ಬರ್ಲಿ ಅಂತ ಹೇಳಿದ್ರಂತೆ ಅಮಿತ್ ಶಾ. ಮೊನ್ನೆ ಏನು ಅಮಿತ್ ಶಾ ಅವರನ್ನ ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಮೀಟ್ ಆಗಿದ್ರು, ಆಗೊಂದಷ್ಟು ಕ್ಷೇತ್ರಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಆದ್ರೆ ಅಮಿತ್ ಶಾ ಹೇಳಿದ್ದು ಸರ್ವೆ ರಿಪೋರ್ಟ್ ಬರ್ಲಿ, ಆಮೇಲೆ ನೋಡೋಣ ಅಂತ. ಇನ್ನು ಹಾಸನ ಜೆಡಿಎಸ್ ಇದೆ, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಹಾಲಿ ಸಂಸದರಿದ್ದಾರೆ. ಮಂಡ್ಯ ನೋಡೋದಾದ್ರೆ ಸುಮಲತಾ ಅವರು ಅಲ್ಲಿ ಹಾಲಿ ಸಂಸದೆ, ಆದ್ರೆ ಅವರು ಪಕ್ಷೇತರ ಅಭ್ಯರ್ಥಿ. ಇನ್ನು ತುಮಕೂರು, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಈ ಮೂರು ಕ್ಷೇತ್ರವನ್ನ ಕೂಡ ಜೆಡಿಎಸ್ ಕೇಳಿದೆ. ಹಾಸನ, ಮಂಡ್ಯ ಆಲ್ಮೋಸ್ಟ್ ಫೈನಲ್ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ನ ಡಿಕೆ ಸುರೇಶ್ ಅವರಿದ್ದಾರೆ. ಅದರ ಜೊತೆಗೆ ತುಮಕೂರು ಕ್ಷೇತ್ರ ಕೂಡ ಸಿಕ್ಕಿದ್ರೆ ಸಿಗಲಿ ಅನ್ನೋ ಮನಸ್ಥಿತಿಯಲ್ಲಿ ಜೆಡಿಎಸ್ ಇದೆ. ಕಳೆದ ಬಾರಿ ದೇವೇಗೌಡರು ಆ ಕ್ಷೇತ್ರದಿಂದ ನಿಂತು ಅಲ್ಲಿ ಸೋತಿದ್ರು. ಈಗ ಹಾಸನ, ಮಂಡ್ಯ ಆದ್ರೆ ಒಂದು ಹೋಲ್ಡ್ ಇದೆ, ಜೆಡಿಎಸ್ ನ ಭದ್ರವಾದ ಕೋಟೆ. ಹಾಗಾಗಿ ಬಿಜೆಪಿ ಅದರ ಬಗ್ಗೆ ಮೇ ಬಿ ಚಕಾರ ಎತ್ತಲ್ಲ. ಆದ್ರೆ ಮಂಡ್ಯ ಕೂಡ ಬಹಳ ಕಾಂಪ್ಲಿಕೇಟೆಡ್ ಇದೆ, ಮಂಡ್ಯ ಕೂಡ ಬಹಳ ದೊಡ್ಡ ಗೊಂದಲ ಇದೆ. ಆ ಗೊಂದಲ ಬಗೆಹರಿಸಿಲ್ಲ ಅಂದ್ರೆ ಕಷ್ಟ ಅನ್ನೋ ಮಾತನ್ನು ಕೂಡ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರ ಮುಂದೆ ಹೇಳಿದಾರಂತೆ. ಇನ್ನು ಬೆಂಗಳೂರು ಗ್ರಾಮಾಂತರ ನೋಡೋದಾದ್ರೆ ಕಾಂಗ್ರೆಸ್ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿದ್ದೇ ಒಂದು ಕ್ಷೇತ್ರ, ಅದು ಬೆಂಗಳೂರು ಗ್ರಾಮಾಂತರ. ಅದು ಡಿಕೆ ಶಿವಕುಮಾರ್ ಅವರ ಸಹೋದರ ಡಿಕೆ ಸುರೇಶ್ ಕಾಂಗ್ರೆಸ್ನಿಂದ ನಿಂತು ಅಲ್ಲಿ ಗೆದ್ದು ಬಂದಿದ್ರು. ಆ ಕ್ಷೇತ್ರವನ್ನು ಕೂಡ ಈಗ ಕುಮಾರಸ್ವಾಮಿ ಅವರು ಕೇಳಿದ್ದಾರೆ. ಇದರ ಜೊತೆಗೆ ತುಮಕೂರು ಕ್ಷೇತ್ರ GS Basavaraju Tumakuru ಕ್ಷೇತ್ರದ ಬಿಜೆಪಿ ಸಂಸದರು, ಹಾಲಿ ಸಂಸದರು ಅವರು. ತುಮಕೂರು ಕ್ಷೇತ್ರವನ್ನು ಕೂಡ ಈಗ ಜೆಡಿಎಸ್ ಕೇಳಿರೋದು. ಬಹುತೇಕ ತುಮಕೂರು ಕ್ಷೇತ್ರ ಸಿಗೋದು ಡೌಟ್ ಅಂತಲೂ ಹೇಳಲಾಗ್ತಾ ಇದೆ. ಬಿಜೆಪಿಯಿಂದಲೂ ಹಲವು ಅಭ್ಯರ್ಥಿಗಳು ತುಮಕೂರು ಕ್ಷೇತ್ರದ ಟಿಕೆಟ್ಗಾಗಿ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯ BN Bachegowda ಅವರಿದ್ದಾರೆ. ಆ ಕ್ಷೇತ್ರವನ್ನು ಕೂಡ ಈಗ ಕುಮಾರಸ್ವಾಮಿ ಅವರು ಕೇಳಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದ ತಕ್ಷಣ ಅಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಟಿಕೆಟ್ಗಾಗಿ ಅಂತ. ಮೊನ್ನೆ ತಾನೇ ಕುಮಾರಸ್ವಾಮಿ ಅವರನ್ನ ಭೇಟಿ ಕೂಡ ಆಗಿದ್ರು ಸುಧಾಕರ್ ಅವರು. ಒಟ್ಟಾರೆ ಈ ಎಲ್ಲಾ ವಿಚಾರವನ್ನ ಗಮನದಲ್ಲಿಟ್ಕೊಂಡು ಯಾವ ಕ್ಷೇತ್ರವನ್ನ ಹಾಗಾದ್ರೆ ಬಿಜೆಪಿ ಬಿಟ್ಕೊಡತ್ತೆ ಅದು ಗೊತ್ತಾಗೋದು ಯಾವಾಗ ಅಂದ್ರೆ ಆ ಸೀಕ್ರೆಟ್ ಸರ್ವೆಯ ವರದಿ ಬಂದ ನಂತರ. ಮೈತ್ರಿ ಕುರಿತು 28 ಕ್ಷೇತ್ರದಲ್ಲಿ ಈಗ ಬಿಜೆಪಿ ರಹಸ್ಯ ಸರ್ವೆ ನಡೆಸ್ತಾ ಇದೆ. ಬಿಜೆಪಿಯ ರಾಜ್ಯ ನಾಯಕರಿಗೆ ಅದು ಗೊತ್ತಿಲ್ಲ ಯಾವ ಕ್ಷೇತ್ರಗಳನ್ನ ಜೆಡಿಎಸ್ ಬಿಟ್ಟುಕೊಡಬೇಕು. ಆ ಸರ್ವೆ ವರದಿ ಏನ್ ಹೇಳುತ್ತೆ ಅದರ ಆಧಾರದ ಮೇಲೆ ಬಿಜೆಪಿ ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಈಗ 28 ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂತಹ ಒಂದು ಅಲೆ ಇದೆ, ಬಿಜೆಪಿ ಜೆಡಿಎಸ್ ಮೈತ್ರಿಯ ನಂತರದ ಒಂದು ಅಲೆ ಯಾವ ರೀತಿಯಾಗಿದೆ ಅನ್ನೋದರ ಬಗ್ಗೆ ಸಮಗ್ರವಾದ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಜೆಡಿಎಸ್ ಬೇಡಿಕೆ ಕೇಳಿ ಸರ್ವೆ ಬರಲಿ ಅಂತ ಹೇಳಿದ್ರಂತೆ ಅಮಿತ್ ಶಾ. ಈಗ ಕುಮಾರಸ್ವಾಮಿ ಅವರು ಏನೇನ್ ಬೇಡಿಕೆ ಇಟ್ಟಿದ್ದಾರೆ, ಏನೇನ್ ಮನವಿ ಮಾಡ್ಕೊಂಡಿದ್ದಾರೆ ಅದನ್ನ ಕೇಳಿಸ್ಕೊಂಡಿದ್ದಾರೆ ಅಷ್ಟೇ. ಸರ್ವೆ ರಿಪೋರ್ಟ್ ಬಂದ ನಂತರ ಅಂತಿಮ ತೀರ್ಮಾನವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಸರ್ವೆ ರಿಪೋರ್ಟಿನ ನಂತರ, ಅದು ಜನವರಿ 22ರ ನಂತರ ಆ ಒಂದು ಸೀಕ್ರೆಟ್ ಸರ್ವೆಯ ವರದಿ ಬರುತ್ತೆ ಅಂತ. ಇನ್ನು 28 ಕ್ಷೇತ್ರಗಳ ಪೈಕಿ ಎಲ್ಲೆಲ್ಲಿ ಬಿಜೆಪಿಗಿಂತ ಜೆಡಿಎಸ್ ಪ್ರಾಬಲ್ಯ ಇದೆ, ಯಾವ್ಯಾವ ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಟುಕೊಡಬಹುದು, ಬಿಜೆಪಿ ಜೆಡಿಎಸ್ ಮೈತ್ರಿ ಬಗ್ಗೆ ಜನಾಭಿಪ್ರಾಯ ಹೇಗಿದೆ, ಇದರ ಬಗ್ಗೆ ಸಮಗ್ರವಾದಂತಹ ವರದಿ ಬರುತ್ತೆ. ಲೋಕಸಭೆಯಲ್ಲಿ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಎಷ್ಟು ಸ್ಥಾನವನ್ನ ಗೆಲ್ಬಹುದು, ಪರ್ಟಿಕ್ಯುಲರ್ ಕೆಲವೊಂದು ಕ್ಷೇತ್ರ, ಕೆಲವೊಂದು ಭಾಗ ಏನಿದೆ ಅದು ಜೆಡಿಎಸ್ನ ಭದ್ರವಾದ ಕೋಟೆ, ಜೆಡಿಎಸ್ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಆದ್ರೆ ಈಗ ಹೇಗಿದೆ, ಜನರ ಮನಸ್ಥಿತಿ ಹೇಗಿದೆ, ಜನಪರ ಅಲೆ ಯಾವ ರೀತಿಯಾಗಿದೆ, ಅದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಇಲ್ಲಿ ಬಿಜೆಪಿ ಮಾಡ್ತಾ ಇದೆ. ಯಾಕಂದ್ರೆ ಕಳೆದ ಬಾರಿ ಚುನಾವಣೆ 2019ರ ಲೋಕಸಭೆ ಚುನಾವಣೆ ಏನಿದೆ, ಆಗ ಜೆಡಿಎಸ್ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿತ್ತು. ಯಾಕಂದ್ರೆ ಆಗ ಕುಮಾರಸ್ವಾಮಿ ನೇತೃತ್ವದ ಮೈತ್ರಿ ಸರ್ಕಾರ ಇಲ್ಲಿ ಆಡಳಿತದಲ್ಲಿತ್ತು. ಎರಡೂ ಪಕ್ಷಗಳು ಒಟ್ಟಾಗಿ ಲೋಕಸಭೆ ಚುನಾವಣೆಯನ್ನ ಎದುರಿಸಿದ್ರು. ಆಗ ಆದಂತಹ ಅವಾಂತರ ಈಗ ಆಗಬಾರದು ಅಂತ ಕುಮಾರಸ್ವಾಮಿ ಅವರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಕೂಡ ಅಲರ್ಟ್ ಆಗಿದೆ. ಒಟ್ಟಾರೆ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಈ ವಿಚಾರವಾಗಿ, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಜೆಡಿಎಸ್ ಬೀಟ್ ರಿಪೋರ್ಟರ್ ಆಗಿರುವಂತಹ ಸುರೇಶ್ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಅವರು ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಸುರೇಶ್, ನಿಮ್ಮನ್ನ ಕೇಳೋದಾದ್ರೆ ಈಗ ಜೆಡಿಎಸ್ ನಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಮೊನ್ನೆ ಅಮಿತ್ ಶಾ ಅವರನ್ನ ಕುಮಾರಸ್ವಾಮಿ ಅವರು ಭೇಟಿಯಾದ ನಂತರದ ಬೆಳವಣಿಗೆ ಇದು. ಈಗ ಏನೇ ನಾವು ಗೆದ್ದೇ ಗೆಲ್ತೀವಿ ಅಂತ ಕಾನ್ಫಿಡೆಂಟ್ ಆಗಿ ಕುಮಾರಸ್ವಾಮಿ ಅವರು ಹೇಳಿದ್ರು ಕೂಡ, ನಾವು ನಿನ್ನೆನೆ ಇದ್ರ ಬಗ್ಗೆ ಮಾತಾಡಿದ್ವಿ, ಬಿಜೆಪಿ ಹಾಗೆ ಸುಖ ಸುಮ್ಮನೆ ಕ್ಷೇತ್ರಗಳನ್ನ ಬಿಟ್ಕೊಡೋದಿಲ್ಲ, ಒಂದು ಸರ್ವೆ ಅಂತೂ ಗ್ಯಾರಂಟಿ ನಡೆಸುತ್ತೆ ಅಂತ. ಅಂತದೊಂದು ಸರ್ವೆ ಈಗ ನಡೆದಿದೆ.
ಖಂಡಿತ ಶ್ವೇತಾ, ಈಗ ಎರಡು ಪಕ್ಷಗಳ ಮಧ್ಯದಲ್ಲಿ ಮೈತ್ರಿ ಆದಂತಹ ಸಂದರ್ಭದಲ್ಲಿ ಒಂದಷ್ಟು ಇಂತಹ ಸರ್ವೆಗಳು, ಇಂತಹ ರಾಜಕೀಯ ಬೆಳವಣಿಗೆಗಳು ನಡೆಯುವಂಥದ್ದು ಸಹಜ. ಅದರಲ್ಲೂ ಕೂಡ ಇದೀಗ ಬಿಜೆಪಿ ರಾಜ್ಯದಲ್ಲಿ JDS ಜೊತೆ ಮೈತ್ರಿಯನ್ನ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಇದೀಗ JDSಗೂ ಕೂಡ ಒಂದಷ್ಟು ಕ್ಷೇತ್ರಗಳನ್ನು ಬಿಟ್ಕೊಡ್ತಾ ಇದೆ. ಈಗ JDS ಯಾವೆಲ್ಲ ಕ್ಷೇತ್ರಗಳಲ್ಲಿ ಪ್ರಬಲ ಆಗಿದೆ, ಈ ಮೈತ್ರಿಯಿಂದ ಆದಂತಹ ಸಾಧಕ ಬಾಧಕಗಳೇನು, ಇಂತಹ ವಿಚಾರಗಳ ಬಗ್ಗೆ ಒಂದಷ್ಟು ಸರ್ವೆಗಳನ್ನು ಕೂಡ ಬಿಜೆಪಿಯ ಕೇಂದ್ರ ನಾಯಕರು ಈಗಾಗಲೇ ಒಂದು ಸರ್ವೆಯನ್ನು ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ನಮಗೆ ಸಿಕ್ಕಿರುವಂಥದ್ದು. ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಸಹಜವಾಗಿ ಮುಂದೆ ಯಾವ ರೀತಿ ಈ ಒಂದು ಚುನಾವಣೆಯಲ್ಲಿ ಫಲಿತಾಂಶಗಳು ಎದುರಾಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸರ್ವೆಗಳನ್ನು ಕೂಡ ಮಾಡಿಸ್ಕೊಳ್ಳುತ್ತೆ. ಹಾಗಾಗಿ ಬಿಜೆಪಿಯ ಕೇಂದ್ರ ನಾಯಕರು ಒಂದಷ್ಟು ಸರ್ವೆಗಳನ್ನು 28 ಕ್ಷೇತ್ರಗಳಲ್ಲೂ ಕೂಡ JDS ಜೊತೆ ಮೈತ್ರಿಯಾದ ನಂತರದ ಬೆಳವಣಿಗೆಗಳು ಏನಿದೆ, ಕಾರ್ಯಕರ್ತರ ಒಂದು ಮನಸ್ಥಿತಿ ಏನಿದೆ, ರಾಜ್ಯದಲ್ಲಿ ಮೈತ್ರಿಯಿಂದ ಆದಂತಹ ಸಾಧಕ ಬಾಧಕಗಳು ಏನು, ಈ ಎಲ್ಲದರ ಬಗ್ಗೆ ಕೂಡ ಒಂದು ಸರ್ವೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಈಗ ಏನು ಸ್ಥಾನ ಹಂಚಿಕೆ ಬಗ್ಗೆ ಈಗಾಗಲೇ ಕುಮಾರಸ್ವಾಮಿಯವರು ಪ್ರಧಾನಮಂತ್ರಿಗಳಾದಂತಹ ಮೋದಿಯವರ ಜೊತೆಯಲ್ಲೂ ಕೂಡ ಒಂದು ಸುತ್ತಿನ ಮಾತುಕತೆಯನ್ನು ಮುಗಿಸ್ಕೊಂಡು ಬಂದರು. ಮೊನ್ನೆ ಅಮಿತ್ ಶಾ ಜೊತೆಯಲ್ಲೂ ಕೂಡ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಮುಗಿಸ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಏನು ನಡೀತಾ ಇದೆ, ಅದಾದ ನಂತರ ಮತ್ತೊಂದು ಸುತ್ತಿನ ಮಾತುಕತೆ ಕೂಡ ಬಾಕಿ ಇದೆ. ಮತ್ತೊಮ್ಮೆ ಕುಮಾರಸ್ವಾಮಿ ಅವರು ದೆಹಲಿಗೆ ತೆರಳುವಂಥ ಸಾಧ್ಯತೆ ಇದೆ. ಆಲ್ಮೋಸ್ಟ್ ಈಗಾಗಲೇ JDS ಎಷ್ಟೆಲ್ಲ ಕ್ಷೇತ್ರಗಳಲ್ಲಿ ಪ್ರಾಬಲ್ಯವನ್ನು ಹೊಂದಿದೆ ಅವುಗಳನ್ನು ಬಿಟ್ಕೊಡೋದಕ್ಕೆ ಕೇಂದ್ರ ಬಿಜೆಪಿ ನಾಯಕರು ಕೂಡ ರೆಡಿ ಇದ್ದಾರೆ. ಆದರೂ ಕೂಡ ಔಪಚಾರಿಕವಾಗಿ ಅಥವಾ ಇಲ್ಲಿನ ಸ್ಥಿತಿಗತಿಯನ್ನು ಅರಿಯೋದಕ್ಕೆ ಒಂದು ಸರ್ವೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಅಂಥದ್ದೊಂದು ಪ್ರಯತ್ನವನ್ನು ಕೂಡ ಮಾಡಿರುವಂಥದ್ದು. 22ರ ನಂತರ ಆ ಒಂದು ಸರ್ವೆ ರಿಪೋರ್ಟ್ ಅಮಿತ್ ಶಾ ಕೈ ಸೇರುತ್ತೆ. ಅದಾದ ಬಳಿಕ ಸ್ಥಾನಗಳ ಹಂಚಿಕೆಯ ಬಗ್ಗೆ ಒಂದು ಅಧಿಕೃತವಾದ ಘೋಷಣೆಯನ್ನ ಮಾಡ್ತಾರೆ.
ಓಕೆ
ಕೇಂದ್ರ ಬಿಜೆಪಿ ನಾಯಕರ ಜೊತೆಯಲ್ಲಿ ಕುಮಾರಸ್ವಾಮಿ ಅವರು ಕುಳಿತು ಒಟ್ಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸುವ ಮೂಲಕ ಸ್ಥಾನಗಳ ಹಂಚಿಕೆಯ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಒಂದು ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು.
ಓಕೆ ಸುರೇಶ್, ಈಗ ಮೊನ್ನೆ ಮೋದಿ ಅವರನ್ನ ಭೇಟಿಯಾದಾಗ ಕುಮಾರಸ್ವಾಮಿ ಅವರು ಇದೇ ಈ ಕ್ಷೇತ್ರಗಳ ಬಗ್ಗೆ ಮಾತಾಡುವಾಗ ನಿಮಗೆ ಯಾವ್ಯಾವ ಕ್ಷೇತ್ರಗಳನ್ನ ನೀವು ಗೆದ್ದುಕೊಂಡು ಬರ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಇದೆಯೋ ಅದನ್ನ ನಿಧಾನವಾಗಿ ಕೂತು ಸಭೆಗೆ ಮಾಡಿ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬನ್ನಿ, ಯಾವ್ಯಾವ ಕ್ಷೇತ್ರ ಅಂತ ನೀವು ಹೇಳಿ ಅಂತ ಅಂದಿದ್ರಂತೆ.
ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ
ಸೊ ಅದಾದ್ಮೇಲೆ ಈಗ ಅಮಿತ್ ಶಾ ಅವ್ರ ಮುಂದೆ ಇವರು ಇದೇ ವಿಚಾರವನ್ನ ಹೇಳಿದಾಗ ಯಾವ್ಯಾವ ಕ್ಷೇತ್ರ ಅಂತ ಅವ್ರು ಏನ್ ಸರ್ವೆ ಅಂತ ಹೇಳಿದ್ರು, ಇದು ಎಕ್ಸ್ಪೆಕ್ಟೆಡ್? ಕುಮಾರಸ್ವಾಮಿ ಅವರು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ರ? ಖಂಡಿತವಾಗ್ಲೂ ಸರ್ವೆ ನಡೆಸಿ ಅದಾದ ನಂತರ ಒಂದು ಫೈನಲ್ ಮಾಡ್ತಾರೆ ಇವರು ಅಂತ?
ಶ್ವೇತಾ, ಈಗಾಗಲೇ ಹೇಳಿದ ಹಾಗೆ JDSಗೆ ಒಂದಷ್ಟು ಕ್ಷೇತ್ರಗಳಲ್ಲಿ ಪ್ರಾಬಲ್ಯ ಅಂತೂ ಖಂಡಿತ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕೂಡ JDS ಜೊತೆ ಸೇರಿರೋದ್ರಿಂದ ಇನ್ನಷ್ಟು JDSನ ಶಕ್ತಿ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಹಾಗಾಗಿ 4ರಿಂದ 5 ಸ್ಥಾನಗಳಿಗಂತೂ JDS ಬೇಡಿಕೆಯನ್ನ ಇಟ್ಟಿರುವಂಥದ್ದು ನಿಜ. ಆದರೆ JDS ಪಡೆದುಕೊಂಡಂಥ ಅಷ್ಟು ಸ್ಥಾನಗಳಲ್ಲಿ ಗೆಲ್ಲುವಂತಹ ಅನಿವಾರ್ಯತೆ ಮತ್ತು ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಖಂಡಿತವಾಗ್ಲೂ ಕೂಡ ಇದೆ. ಇದು ಬಿಜೆಪಿಗೂ ಕೂಡ ಒಂದು ರೀತಿ ಪ್ರತಿಷ್ಠೆಯ ಪ್ರಶ್ನೆ, ಅದರ ಜೊತೆಯಲ್ಲಿ JDSಗೂ ಕೂಡ ಇದೊಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಹಾಗಾಗಿ ಒಂದು ಬಿಜೆಪಿಯ ಕೇಂದ್ರ ನಾಯಕರು ಒಂದು ಸರ್ವೆಯನ್ನು ಮಾಡಿಸಿ ಅದರ ಪ್ರಕಾರ ಒಂದಷ್ಟು ಸ್ಥಾನಗಳಲ್ಲಿ JDS ಕೇಳಿರುವಂಥ ಸ್ಥಾನಗಳಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ JDS ಪ್ರಾಬಲ್ಯವನ್ನು ಹೊಂದಿದೆ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಕೂಡ ಒಂದು ರಿಪೋರ್ಟನ್ನು ತೆಗೆದುಕೊಳ್ತಾರೆ. 22ರ ಕಾರ್ಯಕ್ರಮದ ಬಳಿಕ ಒಂದು ಕ್ಷೇತ್ರ ಹಂಚಿಕೆಯ ಬಗ್ಗೆ ಅಧಿಕೃತವಾದ ಮಾಹಿತಿ ಕೂಡ ಸಿಗಲಿದೆ ಶ್ವೇತಾ.
ಓಕೆ ಸುರೇಶ್, ಇನ್ನು JDS ತನಗೆ ಬೇಕು ಅಂತ ಕೇಳಿರುವಂತಹ ಕ್ಷೇತ್ರ, ಅದರ ಜೊತೆಗೆ ಈಗ ಸರ್ವೆ ರಿಪೋರ್ಟ್ ಏನ್ ಬರುತ್ತೆ ಅದ್ರ ಮಧ್ಯೆ ಏನಾದರೂ ವ್ಯತ್ಯಾಸ ಇದ್ರೆ ಸಿಚುವೇಶನ್ ಏನಾಗ್ಬೋದು ಅಂತ?
ಇಂತಹ ಮೈತ್ರಿಗಳು ಏರ್ಪಟ್ಟಂತಹ ಸಂದರ್ಭದಲ್ಲಿ ಕೊಡುವ ತೆಗೆದುಕೊಳ್ಳುವಂತಹ ಮಾತುಕತೆಗಳು ಬಹುತೇಕ ಇದ್ದೇ ಇರ್ತವೆ. ಇದು ಚುನಾವಣೆಯ ಅಂತಿಮ ಸಂದರ್ಭದವರೆಗೂ ಕೂಡ ಇದ್ದೇ ಇರುತ್ತೆ. JDS ಕೇಳ್ತಾ ಇರುವಂಥದ್ದು 4ರಿಂದ 5 ಕ್ಷೇತ್ರಗಳು, BJP ಹೇಳ್ತಾ ಇರುವಂಥದ್ದು 3ರಿಂದ 4 ಕ್ಷೇತ್ರಗಳು. ಹಾಗಾಗಿ ಅಂತಿಮವಾಗಿ JDS ಎಲ್ಲೆಲ್ಲಿ ಪ್ರಾಬಲ್ಯವನ್ನು ಹೊಂದಿದೆ, JDSನ ಅಭ್ಯರ್ಥಿಗಳು ಯಾರಾಗ್ತಾರೆ ಅನ್ನೋದರ ಮೇಲೆ ಕ್ಷೇತ್ರ ಹಂಚಿಕೆ ನಡೆಯುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ JDSಗೆ 4ರಿಂದ 5 ಸ್ಥಾನಗಳಂತೂ ನಮಗೆ ಸಿಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ JDSನ ನಾಯಕರು ಕೂಡ ಇದ್ದಾರೆ. ಹಾಗಾಗಿ ಬಹುತೇಕ ನೋಡಬೇಕು, ಈಗ ಸದ್ಯಕ್ಕೆ ಅಯೋಧ್ಯೆಯ ಕಾರ್ಯಕ್ರಮದ ಬ್ಯುಸಿಯಲ್ಲಿ ಕೇಂದ್ರದ ಬಿಜೆಪಿ ನಾಯಕರು ಕೂಡ ಇರೋದ್ರಿಂದ ಅದಾದ ನಂತರ ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿದು ಬರಲಿದೆ Shweta.
Yes, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಈಗ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈಗ ಮೈತ್ರಿ ಸೀಟು ಹಂಚಿಕೆ ಏನಿದೆ ಬಹಳ ದೊಡ್ಡ ಕಸರತ್ತೇನೋ ನಡೀತಾ ಇದೆ. ಈಗ JDS ಕೇಳಿರುವಂತಹ ಈ ಕ್ಷೇತ್ರ ಹಾಸನದಲ್ಲೇನೋ JDS ಇದೆ, ಅದಂತೂ ಕನ್ಫರ್ಮ್. ಮಂಡ್ಯ ಸಾಕಷ್ಟು ಗೊಂದಲ ಇದೆ, ಚಿಕ್ಕಬಳ್ಳಾಪುರ ತುಮಕೂರಿನಲ್ಲಿ ಬಿಜೆಪಿ ಇದೆ, ಮತ್ತೊಂದು ಕಡೆ ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಇದೆ. ಆದ್ರೆ ಈ ಎಲ್ಲ ಕ್ಷೇತ್ರವನ್ನ JDS ಕೇಳಿದೆ. ಸೊ ಏನಾಗ್ಬೋದು ಅಂತ?
ಶ್ವೇತಾ, ನಿಶ್ಚಿತವಾಗಿ ಒಂದು ಸರ್ವೆ ರಿಪೋರ್ಟ್ಗಳು, ಸ್ಥಳೀಯ ಪರಿಸ್ಥಿತಿಗಳು, BJPಯ ರಾಜ್ಯ ನಾಯಕರ ಅಭಿಪ್ರಾಯವನ್ನು ತೆಗೆದುಕೊಂಡ ನಂತರ ಹೈಕಮಾಂಡ್ ಮತ್ತು ದೇವೇಗೌಡರ ಕುಟುಂಬದ ನಡುವೆ ಈ ಒಂದು ಸೀಟ್ ಹಂಚಿಕೆಯ ಅಂತಿಮ ಮಾತುಕತೆ ಜನವರಿ 28ರ ನಂತರ ನಡೆಯಬಹುದು ಅಂತಕ್ಕಂಥದ್ದನ್ನು ದಿಲ್ಲಿಯ ಮೂಲಗಳು ಹೇಳ್ತಾ ಇವೆ. ಯಾಕಂದರೆ 28, 26ಕ್ಕೆ ಗಣರಾಜ್ಯೋತ್ಸವ, ನಂತರ 28ಕ್ಕೆ ಬೀಟಿಂಗ್ the retreat, ಆ ಕಾರ್ಯಕ್ರಮಗಳಾದ ಮೇಲೆ ಟಿಕೆಟ್ ಹಂಚಿಕೆಯ ವಿಷಯವನ್ನು BJP ನಾಯಕರು ಕೈಗೆತ್ತಿಕೊಳ್ತಾರೆ. ನೋಡಿ, ಹಾಸನ JDS ತೆಗೆದುಕೊಳ್ಳುತ್ತದೆ ಅಂತಕ್ಕಂಥದ್ದು ಪಕ್ಕ. ಮಂಡ್ಯದ ಬಗ್ಗೆ ಆಂಬಿಗ್ವಿಟಿ ಇದೆ. ಯಾಕಂದರೆ ಕುಮಾರಸ್ವಾಮಿ ಅಲ್ಲಿ ಹೋಗಿ ನಿಂತರೆ, ಸುಮಲತಾ ಕೂಡ ನಿಂತರೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ದೇವೇಗೌಡರ ಕುಟುಂಬದಲ್ಲಿ ಒಂದು ಮಟ್ಟದ ಆತಂಕ ಇರೋದು ನಿಜ. ಯಾಕಂದರೆ ಸುಮಲತಾ ತುಂಬ ಜನಪ್ರಿಯರಲ್ಲ ಹೌದು, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೋಗಿ ಕಾಂಗ್ರೆಸ್ನಿಂದ ನಿಂತರೆ ಏನಾಗ್ಬೋದು ಅಂತಕ್ಕಂಥದ್ರ ಬಗ್ಗೆ JDSನಲ್ಲೂ ಕೂಡ ಒಂದು ಆತಂಕ ಇದೆ. ಹೀಗಾಗಿ ಅಂತಿಮ ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ಆದರೆ ಆ ಟಿಕೆಟ್ BJPಗೆ ಹೋಗುತ್ತೆ ಅನ್ನುವ ಸ್ಥಿತಿಯಲ್ಲೂ ಇಲ್ಲ. ಒಂದು ವೇಳೆ ಸುಮಲತಾ BJPಯ ಟಿಕೆಟ್ ಮೇಲೆ ಅಲ್ಲಿ ನಿಲ್ತಾರೆ ಅನ್ನೋದಕ್ಕೆ JDS ಒಪ್ಪಿಗೆ ಕೊಡುತ್ತಾ? ಇದು ಮಾತುಕತೆಯ ಮೇಲೆ ಅಂತಿಮವಾಗಿ ನಿರ್ಭರವಾಗ್ತಕ್ಕಂಥ ವಿಷಯ. ಆದರೆ ಒಂದು ಸಮಸ್ಯೆ ಇದೆ, BJPಯ ವೋಟ್ ಬ್ಯಾಂಕ್ ಅಲ್ಲಿ ಗಟ್ಟಿಯಾಗಿಲ್ಲ, BJPಯ ಹೆಸರಿನ ಮೇಲೆ ವೋಟ್ಗಳು ಬರ್ತಕ್ಕಂಥದ್ದಿಲ್ಲ. ಸುಮಲತಾ ಕೂಡ ಹೊರಗಿನವರು, ಅಂದರೆ JDSಗೆ ಹೊರಗಿನವರು, BJPಯ ಟಿಕೆಟ್ ಮೇಲೆ ನಿಂತರೆ JDSನ
ಸರ್, ಎಸ್ ಪ್ರಶಾಂತ್, ಈಗ ಈ ಸರ್ವೆ ಏನಿದೆ, ಸರ್ವೆ ರಿಪೋರ್ಟ್ ಏನು ಬರುತ್ತೆ ಅನ್ನೋದು ಕೂಡ ಬಹಳ ಕುತೂಹಲ ಆಗತ್ತೆ. ಈಗ ಒಂದು ಕೇಳಬೇಕು ಅಂತ ಅಂದ್ರೆ, ಈಗ JDS ಯಾವ್ಯಾವ ಕ್ಷೇತ್ರ ಬೇಕು ಅಂತ ಕೇಳಿದ್ಯೋ ಆ ಕ್ಷೇತ್ರದ ಪಟ್ಟಿಯನ್ನ ಮುಂದೆ ಇಟ್ಕೊಂಡ್ರೆ, ಈಗ ಸೀಕ್ರೆಟ್ ಸರ್ವೆ ಏನಿದೆ ಅದರ ವರದಿ ಬಂದಾಗ ಬೇರೆದೇ ಚಿತ್ರಣ ಇದ್ರೆ ಹಾಗೆ ಏನು ಮಾಡುತ್ತೆ? ಕನ್ವಿನ್ಸ್ ಮಾಡೋದು ಕೂಡ ಬಹಳ ದೊಡ್ಡ ಟಾಸ್ಕ್ ಆಗುತ್ತೆ.
ಶ್ವೇತಾ ನೋಡಿ, ಈಗ ಮಂಡ್ಯ ಹಾಸನ BJP ನಿಲ್ಲುವ ಸ್ಥಿತಿಯಲ್ಲಂತೂ ಇಲ್ಲ.
ಹ್ಮ್ ಹ್ಮ್
ಐದರ್ ಸುಮಲತಾ ನಿಲ್ಲಬೇಕು, ಇಲ್ಲಾಂದರೆ JDSನಿಂದ ಯಾರಾದರೂ ನಿಲ್ಲಬೇಕು.
ಓಕೆ.
ಹಾಸನದಲ್ಲೂ BJP ನಿಲ್ಲುವ ಸ್ಥಿತಿಯಲ್ಲಿಲ್ಲ. ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಆಂಬಿಗ್ಯೂಟಿಗಳೇ. ಒಂದು ಯೋಗೇಶ್ವರ್ ನಿಲ್ಲಬೇಕು, ಅವರು ಕಾಂಗ್ರೆಸ್ಸಿಗೆ ಹೋದರೆ ಕುಮಾರಸ್ವಾಮಿ ನಿಲ್ಲಬೇಕು.
ಹ್ಮ್ ಹ್ಮ್
BJPಯ ನಾಯಕರು ಹೋಗಿ ನಿಂತರೆ ಗ್ರಾಮೀಣ ವೋಟ್ಗಳು BJPಗೆ ಬರ್ತಾವ ಅಂತಕ್ಕಂಥದ್ರ ಬಗ್ಗೆ ಪ್ರಶ್ನೆ ಇದೆ. ಕುಮಾರಸ್ವಾಮಿ ಬೆಂಗಳೂರು ಗ್ರಾಮಾಂತರಕ್ಕೆ ನಿಂತರೆ ಒಳ್ಳೆಯದಾ, ಅಥವಾ ಈ DK Shivakumar ಝೋನ್ನಿಂದ ಹೊರಗಡೆ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ನಿಂತರೆ ಒಳ್ಳೆಯದಾ ಅಂತಕ್ಕಂಥದ್ರ ಬಗ್ಗೆ BJPಗೆ ತನ್ನದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳಿವೆ. BJPಯ ಸ್ಥಳೀಯ ನಾಯಕರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಚಿಕ್ಕಬಳ್ಳಾಪುರದಿಂದ ನಿಲ್ಲಿ, ನಮ್ಮ ಕೋಲಾರದಲ್ಲೂ ಲಾಭ ಆಗುತ್ತೆ, ಬೆಂಗಳೂರು ನಾರ್ತಲ್ಲೂ ಲಾಭ ಆಗುತ್ತೆ, ತುಮಕೂರಿನಲ್ಲೂ ಅದರ ಲಾಭ ಪಡಿಬೋದು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಒಂದು ಕಡೆ ಮುದ್ದಹನುಮೇಗೌಡರು ಕಾಂಗ್ರೆಸ್ಸಿಗೆ ಹೋದರೆ ತುಮಕೂರಿನಲ್ಲಿ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ರ ಬಗ್ಗೆ ಕೂಡ BJPಯಲ್ಲಿ ಆಂಬಿಗ್ವಿಟಿಗಳಿವೆ.
ಹ್ಮ್
ಲಿಂಗಾಯತರಲ್ಲಿ ಕೊಟ್ಟರೆ ಸೋಮಣ್ಣ ಒಬ್ಬರೇ ಆ ರೀತಿಯ ಪ್ರಬಲ ಕ್ಯಾಂಡಿಡೇಟ್ ಅನ್ನಿಸ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಒಕ್ಕಲಿಗರಿಗೆ ಕೊಡಬೇಕಾ, JDS ಆ ಸೀಟನ್ನು ತೆಗೆದುಕೊಳ್ಳುತ್ತಾ, ಇವೆಲ್ಲವೂ ನಿಶ್ಚಿತವಾಗಿರ್ತಕ್ಕಂಥ ಪ್ರಶ್ನೆಗಳು. ಸರ್ವೆಗಳ ಆಧಾರದ ಮೇಲೆ ನೋಡಿ, ಅಂತಿಮವಾಗಿ ಶ್ವೇತಾ, ಎಲ್ಲವೂ ಸರ್ವೆ ಮೇಲೆ ನಡೆಯಲ್ಲ.
ಓಕೆ.
ಸ್ಮಾಲ್ ಸ್ಥಳೀಯ ಪೊಲಿಟಿಕಲ್ ರಿಯಾಲಿಟಿಗಳಿರ್ತವೆ ಒಂದು, ಇನ್ನೊಂದು ರಾಜಕೀಯ ಸಮೀಕರಣಗಳಿರ್ತವೆ, ವೋಟ್ ಶಿಫ್ಟಿಂಗ್ನ ಸಮೀಕರಣಗಳು.
ಹ್ಮ್ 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 ಓಕೆ.
ಈ ಸರ್ವೆಯಲ್ಲಿ ಕ್ಯಾಂಡಿಡೇಟ್ ಯಾರಾದರೆ ಒಳ್ಳೆಯದು ಅನ್ನೋದು ಇವತ್ತು ಪರಿಸ್ಥಿತಿ ಬೇರೆ, ಒಂದು ತಿಂಗಳ ನಂತರ ಪರಿಸ್ಥಿತಿ ಬೇರೆ.
ಎಸ್.
ಹೀಗಾಗಿ ಸರ್ವೇನ ನಿಶ್ಚಿತವಾಗಿ ಇಟ್ಕೊಳ್ತಾರೆ, ಆದರೆ ಯಾರಿಗೆ ಯಾವ ಸೀಟು ಅಂತಕ್ಕಂಥದ್ದನ್ನು ಅಂತಿಮವಾಗಿ ಒಂದು ಪೊಲಿಟಿಕಲ್ ಗಟ್ ಫೀಲಿಂಗ್ ಮೇಲೆ ನಿರ್ಧರಿಸಬೇಕಾಗತ್ತೆ. ಅದನ್ನು ಸರ್ವೆಗಳ ಮೇಲೆ ನಿರ್ಧರಿಸಲಿಕ್ಕೆ ಆಗಲ್ಲ.
ಹ್ಮ್
ಈಗ ಮಂಡ್ಯ, ಹಾಸನ ಇವೆರಡೂ ಕ್ಷೇತ್ರಗಳು JDS ನಿಲ್ಲಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಇನ್ನೊಂದು ಸೀಟ್ ಯಾವುದು ಅನ್ನುವ ಪ್ರಶ್ನೆ ಬಂದಾಗ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಈ ಎರಡು ಸೀಟ್ಗಳಿವೆ. ತುಮಕೂರನ್ನು JDS ಕೇಳ್ತಾ ಇದೆ, ಅದರ ಅಂತಿಮವಾಗಿ BJP ಅದನ್ನು ಕೊಡುತ್ತಾ ಸೀಟು ಅಂತಕ್ಕಂಥದ್ರ ಬಗ್ಗೆ ಕೂಡ, ಯಾಕಂದರೆ BJPಯ ವೋಟ್ ಬ್ಯಾಂಕ್ ಕೂಡ ಲಿಂಗಾಯತರ ದೊಡ್ಡ ವೋಟ್ ಬ್ಯಾಂಕ್ ತುಮಕೂರಿನಲ್ಲಿದೆ. ಅದರ ಆಧಾರದ ಮೇಲೆ GS Basavaraj ಗೆಲ್ತಾ ಬರ್ತಾ ಇದ್ದಾರೆ. ಹೀಗಾಗಿ ನಾನಾ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿವೆ. 28ರ ನಂತರ ಅಂತಿಮವಾಗಿ ಮಾತುಕತೆ ಕುಳಿತಾಗ ರಾಜ್ಯ BJP ನಾಯಕರು ಏನು ವರದಿಯನ್ನು ಒಯ್ತಾರೆ, ಯಾವ್ಯಾವ ಸೀಟನ್ನು ಕೊಡ್ಬೋದು ಅಂತಾರೆ, JDS ಯಾವುದು ಕೇಳುತ್ತೆ, ಅದರಲ್ಲಿ ಮೋಸ್ಟ್ ಲೈಕ್ಲಿ ವಿನೆಬಿಲಿಟಿ ಎಲ್ಲಿದೆ, ಇವೆಲ್ಲದರ ಆಧಾರದ ಮೇಲೆ ಅಂತಿಮವಾಗಿ BJP high command ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ಸುತ್ತೆ.
ಓಕೆ ಓಕೆ ಪ್ರಶಾಂತ್, ಏನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.